ನಮಸ್ಕಾರ. ನಾನು ನಮ್ಮ ಈ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ, ಕೆಲವು ವೈಜ್ಞಾನಿಕವಾಗಿ ಇರ್ತಕ್ಕಂಥ ಕೆಲವು ಅಬ್ಸರ್ವೇಷನ್ಸು, ಟೆಕ್ನಿಕಾಲಿಟೀಸು ನಮ್ಮ ಕೋರ್ಟ್ ಜಡ್ಜ್ಮೆಂಟ್ ಕಾಪಿನಲ್ಲಿ ಏನಿದೆ ಅದರ ಆಧಾರದ ಮೇಲೆ ವಿಶ್ಲೇಷಣೆ ಮಾಡಿ ನಾನು ಹೇಳಿದ್ದೆ, ಈ ಸಂತೋಷ್ ರಾವ್ ಅಪರಾಧಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಅದಕ್ಕೆ ಪೂರಕವಾಗಿ ಇನ್ನ ಕೆಲವು ಎವಿಡೆನ್ಸಸ್ಗಳಿದೆ. ಇದು ನೋಡಿದ ಮೇಲೆ ನಿಮ್ಗೆ ಇನ್ನ ಚೆನ್ನಾಗಿ ಅರ್ಥ ಆಗತ್ತೆ, ಈ ಸಂತೋಷ್ ರಾವನ್ನ ಆದ್ರೆ ಹಿಡ್ದಿದ್ದಾಗದು ಯಾತಕ್ಕೆ ಅಂತ, ಹೇಗೆ ಅಂತ ಹೇಳ್ತೀನಿ ನೋಡಿ. ಮೊದಲನೇದಾಗಿ, soujanya ಶವ ಸಿಕ್ಕ ಜಾಗದಲ್ಲಿ ರಕ್ತಸ್ರಾವ ಯಾರಿಗೂ ಕಂಡು ಬಂದಿಲ್ಲ. ಅಲ್ಲದೆ ಅವಳು ಸಿಕ್ಕಿರ್ತಕ್ಕಂಥ ಬಟ್ಟೆ ಜಾಗದಲ್ಲಿ ಬಟ್ಟೆಗಳಲ್ಲೂ ರಕ್ತಸ್ರಾವ ಇಲ್ಲ. ಬರೇ ಮಣ್ಣು ಅದು ಇದು ಅಂತ ಹೇಳ್ತಾರೆ ಹೊರತು ರಕ್ತನೇ ಇಲ್ಲ. ಎಷ್ಟು ದೊಡ್ಡ ಗಾಯ ಆಗಿದೆ ಅವಳ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ. ಆ ಗಾಯದಿಂದ ರಕ್ತಸ್ರಾವ ಯಾವ ಮಟ್ಟಕ್ಕಾಗತ್ತೆ ಅಂದ್ರೆ ನೀವು ಊಹಿಸಲಾದ ಅಸಾಧ್ಯ ಅದು. ಯಾಕೆಂದ್ರೆ ನೋವು ಎಷ್ಟಾಗತ್ತೆ, ಒಂದು ನೋವು ಅತಿ ಪೇನ್ಫುಲ್, ಬಟ್ ಎಲ್ಲದಕ್ಕಿಂತ ರಕ್ತಸ್ರಾವ ಅಷ್ಟು. ಆ ಒಂದು ಗಾಯ ಡಾಕ್ಟರ್ ಡಿಸ್ಕ್ರೈಬ್ ಮಾಡಿರೋ ರಿಪೋರ್ಟ್ನ ಆಧಾರದ ಮೇಲೆ ಹೇಳ್ತೀನಿ, ಅದು ಮಿನಿಮಮ್ 45 ಮಿನಿಟ್ಸ್ ಇಂದ 1 ಗಂಟೆಗೆ ಯಾವುದೇ ಡಾಕ್ಟರ್ ಅದನ್ನ ಟ್ರೀಟ್ ಮಾಡ್ತಾ ಇದ್ರೆ ಮೂರ್ಛೆ ಹೋಗ್ತಾರೆ, ಅಷ್ಟು ರಕ್ತಸ್ರಾವ ಆಗುತ್ತೆ. ಅದ ನಂತರ 2ರಿಂದ 3 ತಾಸಲ್ಲಿ ಸಾವನ್ನಪ್ತಾರೆ. ಅಂದ್ರೆ ಮೆಡಿಕಲ್ ಇಂಟರ್ವೆನ್ಷನ್, ಇವರು ಯಾರು ಒಂದು ಬ್ಯಾಂಡೇಜು ಹಾಕ್ಲಿಲ್ಲ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಲಿಲ್ಲ. ಯಾರು ಈ ಅಪರಾಧಿಗಳಿದ್ದಾರೆ ಅವರು ಸಾಯಲಿಕ್ಕೆ ಬಿಟ್ಟಿದ್ದಾರೆ, ನೋವಿಂದ ನರಳಕ್ಕೆ ಬಿಟ್ಟಿದ್ದಾರೆ. ಇಷ್ಟೆಲ್ಲ ಅಂದ್ರೆ ರಕ್ತಸ್ರಾವ ಕನಿಷ್ಠ ಪಕ್ಷ 2ರಿಂದ 3 ಲೀಟರ್ ಅದರ ರಕ್ತ ಇರಬೇಕು. ಅಲ್ಲ, ಆ ಜಾಗದಲ್ಲಿ ರಕ್ತನೇ ಕಂಡು ಬಂದಿಲ್ಲ. ಇದರ ಅರ್ಥ ಏನು? ಇದರ ಅರ್ಥ ಇಷ್ಟೇ, ಅಪರಾಧ ಆ ಜಾಗದಲ್ಲಿ ನಡೆದಿಲ್ಲ ಅನ್ನೋದಕ್ಕೆ ಇದು ಒಂದು ದೊಡ್ಡ ಎವಿಡೆನ್ಸ್. ಇದು ಕೋರ್ಟ್ ಡಾಕ್ಯುಮೆಂಟ್ ಅಲ್ಲೂ ಬಂದಿಲ್ಲ, ಇದನ್ನ ಉಲ್ಲೇಖನೂ ಮಾಡಿಲ್ಲ. ಯಾಕೆ ಅಂತ ನನಗೆ ಗೊತ್ತಿಲ್ಲ. ಪಾಸಿಬಲಿ ಎಕ್ಸ್ಪರ್ಟ್ ಒಪಿನಿಯನ್ ತಗೊಂಡಿಲ್ಲ ಅಂತ ನನಗನ್ಸತ್ತೆ. ಆಮೇಲೆ ಇನ್ನೊಂದು, ಕುತ್ತಿಗೆನ ಸ್ಟ್ರಾಂಗುಲೇಷನ್ ಅಂತ ರಿಪೋರ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಬಟ್ ಸ್ಟ್ರಾಂಗುಲೇಷನ್ ಮಾರ್ಕ್ ಕುತ್ತಿಗೆ ಮೇಲೆ ಇಲ್ಲ. ಈಗ ಇದೆ ಅಲ್ಲ, 7 ಇಂಚು ಒಂದು ಇಂಜುರಿ ಕುತ್ತಿಗೆ ಮೇಲೆ ಇದೆಯಲ್ಲ, 7 ಇಂಚು ಇಂಜುರಿ ಏನಿದೆ ಅದು ಕುತ್ತಿಗೆ ಮೇಲೆ ಆಗಿರ್ತಕ್ಕಂಥ ಲೈಗೇಚರ್ ಮಾರ್ಕ್ ನಿಜ. ಬಟ್ ಅದು ಸ್ಟ್ರಾಂಗುಲೇಷನ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸ್ಟ್ರಾಂಗುಲೇಷನ್ ಅಂದ್ರೆ ಕುತ್ತಿಗೆನ ಕಂಪ್ಲೀಟು ಹಿಡಿತದಲ್ಲಿ ಇಟ್ಟು ಅದನ್ನ ಜೀರೋದು. ಅಂದ್ರೆ ಮಾರ್ಕು ಸುತ್ತಲೂ ಇರಬೇಕು, ಆ ಸುತ್ತಲೂ ಮಾರ್ಕ್ ಇಲ್ಲ. ಅದೇ ಹ್ಯಾಂಗಿಂಗ್ ಅಲ್ಲಿ ಈ ತರ ಒಂದು 7 ಇಂಚು 5 ಇಂಚು ಇದೆ, ಬಟ್ ಇದರಲ್ಲಿ ಹ್ಯಾಂಗಿಂಗ್ ಆಗಿಲ್ಲ. ಬಟ್ ಈ ಮಾರ್ಕ್ ಎಲ್ಲಿಂದ ಬಂತು? ಪಾಸಿಬಲಿ ಹೇಳ್ತೀನಿ, ಅವಳಿಗೆ ಆ ಐಡೆಂಟಿಟಿ ಕಾರ್ಡ್ ಇತ್ತು ನೋಡಿ, ಅದನ್ನ ಹಾಕಿ ಎಳಿಬೇಕಾದ್ರೆ ಆಗಿರ್ತಕ್ಕಂಥ ಪಾಸಿಬಲಿ ಗಾಯ.
ಇದನ್ನ ಫರ್ದರ್ ಎಂಡೋರ್ಸ್ ಮಾಡಲಿಕ್ಕೆ ಏನು ಮಾಡಿದ್ದಾರೆ ಅಂದರೆ, ಇವು ಕುತ್ತಿಗೆ ಭಾಗದ್ದು ಮಾಂಸಖಂಡಗಳು ಇಲ್ಲ ಟಿಶ್ಯೂಸ್ ಅಂತ ಏನು ಹೇಳ್ತೀವಿ, ಅದನ್ನ ಇಲ್ಲಿ ಏನಾದರೂ ಸ್ಟ್ರ್ಯಾಂಗ್ಯುಲೇಷನ್ ನಡೆದಿದೆಯೋ ಇಲ್ವೋ ಅಂತ ಕನ್ಫರ್ಮ್ ಮಾಡಲಿಕ್ಕೋಸ್ಕರ ಡಾಕ್ಟ್ರೇ ಮಂಗಳೂರಿನ ಇನ್ನೊಂದು ಆಸ್ಪತ್ರೆಗೆ ಕಳಿಸ್ಕೊಡ್ತಾರೆ ಪರೀಕ್ಷೆಗೆ. ಆ ಆಸ್ಪತ್ರೆಯಿಂದ ಬಂದಿರತಕ್ಕಂಥ ರಿಸಲ್ಟ್ಸ್ ನೋಡಿದ್ರೆ ನೀವು ಆಶ್ಚರ್ಯ ಪಡ್ತೀರಿ. ಅದು ಕೋರ್ಟಲ್ಲಿ ಡಾಕ್ಯುಮೆಂಟ್ಸ್ ಅಲ್ಲಿ ಇದೆ. ಅದರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಏನು, ಇದರಲ್ಲಿ ಕುತ್ತಿಗೆ ಭಾಗದಲ್ಲಿ ಯಾವುದೇ ಪ್ರೆಷರ್ ಮಾರ್ಕ್ಸ್ ಇಲ್ಲ, ಅಂದ್ರೆ ಸ್ಟ್ರ್ಯಾಂಗ್ಯುಲೇಷನ್ ಮಾರ್ಕ್ಸ್ ಇಲ್ಲ. ಸ್ಟ್ರ್ಯಾಂಗ್ಯುಲೇಷನ್ ಅಂದ್ರೆ ಸ್ಟ್ರ್ಯಾಂಗ್ಯುಲೇಷನ್ ಇಂದ ಮೃತಪಟ್ಟಿಲ್ಲ ಅಂತ. ಇದಕ್ಕಿಂತ ಎಷ್ಟು ಎವಿಡೆನ್ಸ್ ಬೇಕು ನಿಮಗೆ?
ಇನ್ನ ಯಾರೋ ಕೆಲವರು ಹೇಳ್ತಾ ಇದ್ರು, ಇಲ್ಲ ಅದನ್ನ ಎಳ್ಕೊಂಡು ಹೋದಾಗ ಸತ್ತೋಗ್ಬಿಟ್ಟಿದ್ದಾಳೆ, ಅದ ನಂತರ ರೇಪ್ ಮಾಡಿದ್ದಾನೆ. ಇಷ್ಟು ಇದು ಒಂದು ಯಾಕೆ ಮೂರ್ಖತನ ಅಂತ ಹೇಳ್ತೀನಿ ಅಂದ್ರೆ, ಎಳ್ದು ಹಾಗೆ ಸತ್ತಿದ್ರೆ ಆಮೇಲೆ ರೇಪ್ ಮಾಡಿದ್ರೆ ರಕ್ತಸ್ರಾವ ಎಲ್ಲಾಗತ್ತೆ? ಯಾಕಂದ್ರೆ ರಕ್ತಸ್ರಾವ ಆಗಿದೆ ಅಂತ ರಿಪೋರ್ಟ್ನಲ್ಲೂ ಬಂದಿದೆಯಲ್ಲ. ಅಲ್ಲದೆ ಅವಳು ಪರ್ಚಿದಾಳೆ ಅಂತ ಹೇಳ್ತಾರಲ್ಲ, ಅಲ್ಲಿ ಇನ್ನೊಂದು ಅವಳು ಪರ್ಚಿದಾರೆ ಅಂತ ಹೇಳ್ತಾರೆ, ಅವಳು ಉಗುರು ಕಲ್ಗಲ್ಲಿ ಇರ್ತಕ್ಕಂಥ ರಕ್ತದ ಮಾದರಿ ಎಲ್ಲ ಟೆಸ್ಟ್ ಮಾಡಿದ್ದಾರೆ. ಬಟ್ ಆ ಮಾದರಿಗೂ ನಮ್ಮ ಸಂತೋಷ್ ರಾವ್ದಕ್ಕೂ ಮ್ಯಾಚೇ ಆಗಿಲ್ಲ. ನೋಡಿ, ಇದು ಎಷ್ಟು ಎವಿಡೆನ್ಸ್ ಇದೆ ಅಂದ್ರೆ ಅವಳು ಸಂತೋಷ್ ರಾವ್ನ ಪರಿಚಯ ಇಲ್ಲ, ಅದು ಬೇರೆ. ಮತ್ತೆ ಓನ್ಲಿ ಥಿಂಗ್ is ತನಿಖೆನಲ್ಲಿ ಲೋಪ ಏನಂದ್ರೆ, ಮತ್ತೆ ಈ ರಕ್ತಸ್ರಾವ ಬೇರೆ ಯಾರ್ದು ಅಂತಾನೆ ಅದನ್ನ ತನಿಖೆ ಮಾಡ್ಲಿಕ್ಕೆ ಹೋಗಿಲ್ಲ. ಯಾಕೆ ಅಂತ ಅದು ನೀವೇ ಅರ್ಥ ಮಾಡ್ಕೊಳ್ಳಿ. ಸೊ ಇಷ್ಟೆಲ್ಲ ಸೈಂಟಿಫಿಕ್ ಎವಿಡೆನ್ಸ್ ಇಂದ ನಾವು ಇಷ್ಟು ನಿರ್ಧಾರ ಮಾಡಬಹುದು. ಒಂದು, ಅವಳು ಸತ್ತಿರೋದು ಬರೀ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ ಆಗಿರ್ತಕ್ಕಂಥ ಗಾಯ, ನೋವಿಂದ ನರಳಿದಾಳೆ. ಆಮೇಲೆ ಎಲ್ಲದಕ್ಕಿಂತ ಅವಳಿಗೆ ಟ್ರೀಟ್ಮೆಂಟು ಕೊಡಿಸಿಲ್ಲ. ಆಮೇಲೆ ಕುತ್ತಿಗೆಗೆ ಮೇಲೆ ಇರ್ತಕ್ಕಂಥ ಗಾಯ ಅದು ಪಾಸಿಬಲಿ ಎಳೆದಿರ್ತಕ್ಕಂಥದ್ರಿಂದ ಆಗಿರ್ತಕ್ಕಂಥ ಗಾಯ. ಆಮೇಲೆ ಎಲ್ಲದಕ್ಕಿಂತ ಅವಳು ಪರಿಚಿದಾಳಲ್ಲ, ಅದು ಸಂತೋಷ್ ರಾವ್ ಪರಿಚಿದಾಳ, ಬೇರೆಯವ್ರು ಪರಿಚಿದಾಳ, ಅದು ಯಾರು ಅಂತ ತನಿಖೆ ಮಾಡಿಲ್ಲ. ಅಂದ್ರೆ ಸಂತೋಷ್ ರಾವ್ ಇಲ್ವೇ ಇಲ್ಲ ಅಂತ ಅದರಲ್ಲೂ ರುಜುವಾತಾಗುತ್ತೆ. ಇದಲ್ಲದೆ ಇವರು ಅಲ್ಲಿ ಬ್ಯಾಗಲ್ಲಿ ಒಂದು ಪುಸ್ತಕಗಳಿದೆ. ಎಷ್ಟು ಮಳೆ ಇರ್ತಕ್ಕಂಥ ಜಾಗ, ಪುಸ್ತಕ ಒಲೆ ಒದ್ದೆ ಆಗಿಲ್ಲ ಅಂದ್ರೆ ಅದರಲ್ಲಿ ನೀರೇ ಸೇರ್ಕೊಂಡಿಲ್ಲ ಅಂದ್ರೆ ಇದು ಬೇರೆ ಕಡೆ ಆಗಿರ್ತಕ್ಕಂಥ ಪಾಸಿಬಿಲಿಟಿ ಇಲ್ವೇ? ರಕ್ತಸ್ರಾವ ಅಲ್ಲಿಲ್ಲ, ಪುಸ್ತಕ ನೆಂದಿಲ್ಲ. ಇದೆಲ್ಲದಕ್ಕಿಂತ ಅಗೇನೆ ಕಾಮನ್ ಸೆನ್ಸ್, ರಾತ್ರಿ ಇಡೀ ಎಲ್ಲ ಸುತ್ತಾಡಿ ಆ ಜಾಗದಲ್ಲಿ ನೋಡಿದ್ದಾರೆ, ಅಲ್ಲಿ ಇಲ್ಲದೆ ಇರತಕ್ಕಂಥ soujanya ಬೆಳಿಗ್ಗೆ ಹೇಗೆ ಪ್ರತ್ಯಕ್ಷ ಆಯ್ತು ಶವ? So this is all what is causing serious doubt about the actual crime scene. ಇದು ಬೇರೆ ಕಡೆ ನಡೆದಿರೋ ಕೃತ್ಯನ ಅಲ್ವೇ? ಆಮೇಲೆ ಎಲ್ಲದಕ್ಕಿಂತ ಸಂತೋಷ್ ರಾವ್ ಇದರಲ್ಲಿ ಇಲ್ಲ ಅಂತ ಇದು ತೋರಿಸ್ತಾ ಇದೆ.
ನೋಡಿ, ಈಗ ಇತ್ತೀಚೆಗೆ ಅಂದ್ರೆ ನನಗನ್ಸುತ್ತೆ ನಾವು ವಿಡಿಯೋ ರಿಲೀಸ್ ಮಾಡಿದ್ದ ನಂತರ ಕೆಲವರು ಬಂದು ವಿಟ್ನೆಸಸ್, ಹೊಸ ವಿಟ್ನೆಸಸ್ ಬಂದಿದ್ದಾರೆ. ಈಗ ಹೊಸ ವಿಟ್ನೆಸಸ್ ಏನಂದ್ರೆ, ನಾವು ಸಂತೋಷ್ ರಾವ್ನ ಅಲ್ಲಿ ಒಂದು 3:30ಗೆ ನೋಡಿದ್ವಿ, ಇನ್ನೊಂದು ಕಡೆ 6 ಗಂಟೆಗೆ ನೋಡಿದ್ವಿ. ಆಮೇಲೆ ಇನ್ನೊಬ್ರು ಹೇಳ್ತಾರೆ soujanya ಜೊತೆಗೆ ನೋಡಿದ್ವಿ, ಜೊತೆ ಅಂದ್ರೆ ಅವ್ರು ಒಂದು 20-30 ಮೀಟರ್ ಅಂತರದಲ್ಲಿ ನೋಡಿದ್ವಿ ಅಂತ ಒಪ್ಕೊಳ್ಳೋಣ. ಅವ್ರು ನೋಡಿರ್ಬಹುದು, ಅವ್ರು ಸತ್ಯನೇ ಹೇಳ್ತಿದ್ದಾರೆ, ಇದರಲ್ಲಿ ಸಂಶಯ ಇಲ್ಲ. ಬಟ್ soujanya ಜೊತೆಗೆ ನೋಡಿದಿಲ್ಲ, ಇದು ನೀವು ಅರ್ಥ ಮಾಡ್ಕೋಬೇಕು. soujanya ಜೊತೆಗೆ ನೋಡಿಲ್ಲ, ಸೌಜನ್ಯದು ಮತ್ತೆ ಇವ್ರಿಗಿರ್ತಕ್ಕಂದು ಸಂತೋಷ್ ರಾವ್ಗೆ ಇರ್ತಕ್ಕಂಥ ಒಂದು 20-30 ಮೀಟರ್ ಅಂತರ. ಸೊ ನಮ್ಮ ಈ ಕ್ರೈಮ್ ಫೀಲ್ಡಲ್ಲಿ, ಅಂದರೆ ಕ್ರಿಮಿನಾಲಜಿ ಇಲ್ಲ ಕ್ರಿಮಿನಲ್ ಜಸ್ಟಿಸ್ ಈ ಫೀಲ್ಡಲ್ಲಿ ಏನಂತಾರೆ, ಯಾರು the last person seen with the so called victim ಅವ್ರು is the possible suspect. See, ಅರ್ಥ ಮಾಡ್ಕೋಬೇಕು, ಪಾಸಿಬಲ್ ಸಸ್ಪೆಕ್ಟ್. ಇದರಲ್ಲಿ last person seen with the victim, ಅದಕ್ಕೆ it doesn't hold good. ಯಾಕಂದ್ರೆ ಅವ್ರು ಒಟ್ಟಿಗೆ ಕಾಣಿಲ್ಲ, ಅವನೆಲ್ಲೋ ಮುಂದೆ ಹೋಗ್ತಿದ್ದಾನೆ, ಇವಳು ಹಿಂದೆ ಹೋಗ್ತಿದ್ದಾನೆ, ಇವ್ಳು ಛತ್ರಿ ಹಿಡ್ಕೊಂಡು ಇವ್ಳ ಪಾಡಿಗೆ ಇವ್ಳು ಹೋಗ್ತಿದ್ದಾಳೆ. ಬಟ್ ಅದನ್ನ ಇವ್ರು ಒಟ್ಟಿಗೆ ಹೋಗ್ತಾ ಇರೋದು ಅಂತ ಅನ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ಎರಡನೇದು, ಬಟ್ ಅಪರಾಧ ಕೃತ್ಯ ನಡೆದಿದ್ದ ಸ್ಥಳದಲ್ಲಿ ಇವರು ಇಬ್ರು ಒಟ್ಟಿಗೆ ಕಾಣಿಸ್ಕೊಂಡಿಲ್ಲ. ಇವ್ರು ಕಾಣಿಸ್ಕೊಳ್ಳೋದು ರಸ್ತೆನಲ್ಲಿ ಬೇರೆ ಜಾಗದಲ್ಲಿ, ಅದಕ್ಕೂ ಆ ಕೃತ್ಯ ಇವ್ರೇನ್ ನಡೆದಿದೆ ಅಂತ ಹೇಳ್ತಿದ್ದಾರೆ ಅದಕ್ಕೂ ತುಂಬಾ ದೂರ ಇದೆ. ಇದು ಎರಡು. ಮೂರನೇ ಭಾಗ ಏನಂದ್ರೆ, ಸಂತೋಷ್ ರಾವ್ಗೂ ಅಪರಾಧ ಕೃತ್ಯ ಸ್ಥಳಕ್ಕೂ ಏನಾದ್ರೂ ಕನೆಕ್ಷನ್ ಇದೆಯಾ in the form of evidences, material evidence ಆಗಲಿ, ಟ್ರೇಸ್ ಎವಿಡೆನ್ಸ್ ಆಗಲಿ, ಯಾವುದೇ ಬಯಾಲಜಿಕಲ್ ಎವಿಡೆನ್ಸ್ ಇಲ್ಲ. ಇಲ್ಲ ವಿಕ್ಟಿಮ್ ಯಾರು ಸೌಜನ್ಯಕ್ಕೂ ಸಂತೋಷ್ ರಾವ್ಗೂ ಕನೆಕ್ಟ್ ಮಾಡಲಿಕ್ಕೆ ಯಾವ್ದಾದ್ರು ಎವಿಡೆನ್ಸ್ ಇದೆಯಾ? ಅದು ಇಲ್ಲ. ಆಮೇಲೆ ಎಲ್ಲದಕ್ಕಿಂತ soujanya ಪರ್ಚಿರ್ತಕ್ಕಂಥದಾಗ ಅವ್ರ ಉಗುಳಿನಲ್ಲಿ ಕೆಳಗಡೆ ಇರ್ತಕ್ಕಂಥ ಆ ಒಂದು ರಕ್ತದ ಕಲೆಗಳು ಅದು ಸಂತೋಷ್ ರಾವ್ದು ಅಲ್ಲ ಅಂತ ನಮ್ಮ ಪರೀಕ್ಷೆನಲ್ಲಿ ಆಲ್ರೆಡಿ ದೃಢಪಟ್ಟಿದೆ. ಇದೆಲ್ಲದಕ್ಕಿಂತ ತುಂಬಾ ಇಂಪಾರ್ಟೆಂಟ್, soujanya ಸತ್ತಾಗ ಅವಳ ಹೊಟ್ಟೆನಲ್ಲಿ ಅನ್ಡೈಜೆಸ್ಟೆಡ್ ಫುಡ್, ಅಂದ್ರೆ ನಿಯರ್ಲಿ ಫ್ರೆಶ್ ಫುಡ್, ಊಟ ಮಾಡಿ ಒಂದು ಅರ್ಧ ಮುಕ್ಕಾಲು ಗಂಟೆ ಒಳಗೆ ಅವಳು ಸತ್ತಿದ್ದಾಳೆ. ಅಂದ್ರೆ ಊಟ ಯಾರು ಕೊಟ್ಟಿದ್ದಾರೆ ಅವರೇ ಸಾಯಿಸಿರ್ಬೇಕು. That is the only possibility. ಅಂದ್ರೆ ಇವ್ರು ಹೇಳೋ ಪ್ರಕಾರ ಸಂತೋಷ್ ರಾವ್ ಊಟ ಅವಳಿಗೆ ಕೊಟ್ಟ, ಅವಳು ಸಂತೋಷ್ ರಾವ್ ಕೊಟ್ಟಿದ್ದ ಊಟನ ತಿಂದ್ಲು, ಅದ ನಂತರ ಸಂತೋಷ್ ರಾವ್ ಅವನಿಗೆ ಸಾಯಿಸ್ದ. ಇದು ಯಾರಾದ್ರೂ ನಂಬ್ತಾರ? ಸೊ ಅಂದ್ರೆ soujanya ಮನೆಯಲ್ಲಿ ಅವತ್ತಿರ್ತಕ್ಕಂಥ ಕಾರ್ಯಕ್ರಮ, ಉಪವಾಸ ಬೇರೆ ಇದ್ಲು, ಅದನ್ನೆಲ್ಲ ಬಿಟ್ಟು ಗೊತ್ತಿಲ್ಲದೆ ಇರ್ತಕ್ಕಂಥ ಒಬ್ಬ ಮನುಷ್ಯ ಸಂತೋಷ್ ರಾವ್ ಅಂತ ಮನುಷ್ಯನ ಜೊತೆಗೆ ಹೋಗ್ತಾಳೆ, ಊಟ ಮಾಡಿ ಆಮೇಲೆ ಅವನು ಅವಳಿಗೆ ಸಾಯಿಸ್ತಾನೆ. See, this is where they have completely failed.
ಸಾಮಾನ್ಯ ಜನಕ್ಕೂ ಗೊತ್ತಾಗತ್ತೆ ಇದು ಎಷ್ಟು ದೊಡ್ಡ ಷಡ್ಯಂತ್ರ ಅಂತ.
ಎಲ್ಲದಕ್ಕಿಂತ ಈಗ ಇನ್ನೊಂದು ಇಂಪಾರ್ಟೆಂಟ್, ನಾವು ಈ ತರ ಅಪ್ಪನೆ ಬಂದಾಗ ಸಡನ್ ಆಗಿ ನಾವು ಸಂತೋಷ್ ರಾವ್ ರೂಲ್ ಔಟ್ ಮಾಡೋದು ಬೇಡ, ಬಟ್ ಪಾಸಿಬಿಲಿಟಿ ಇವನು ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಣ. ಇದು ತನಿಖೆಯ ಮುಖ್ಯ ಕರ್ತವ್ಯ, ತನಿಖಾದಾರಿಯ ಮುಖ್ಯ ಕರ್ತವ್ಯ. ಇವನು ಹಿಂದೆ ಏನಾದರೂ ಇವನು ವ್ಯಸನಿ ಇದಾನ, ಇಲ್ಲ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾನ, ಇಲ್ಲ ಇವನ ಹಿನ್ನೆಲೆ ಏನು ನೋಡಿ. ಅವನು ಒಬ್ಬ ಕಡು ಬಡವ, ಬಡತನ ಇದೆ, ಪ್ಲಸ್ ಸೋಮಾರಿ ಸಹ ಇರ್ಬೋದು ಹೊರತು ಅದು ಬಿಟ್ರೆ ಇವನು ಯಾವ ವ್ಯಸನಿ, ಸಿಗರೇಟು ಕುಡಿಯಲ್ಲ, ಆಲ್ಕೋಹಾಲು ತಗೊಳ್ಳಲ್ಲ, ಏನು ಡ್ರಗ್ ಅಂತೂ ಸಾಧ್ಯನೇ ಇಲ್ಲ. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಒಬ್ಬ ಒಳ್ಳೆ ಕರಾಟೆ ಪಟು. ಇದೆಲ್ಲ ಬಿಟ್ಟು ಬೇರೆ ಯಾವುದೇ ಅಪರಾಧದಲ್ಲಿ, ಲೈಂಗಿಕ ಅಪರಾಧ ಇರಲಿ, ಬೇರೆ ಯಾವುದೇ ಅಪರಾಧದಲ್ಲಿ ಇವನು ಭಾಗಿಯಾಗಿರೋ ಒಂದು ಯಾವುದೇ ಹಿಸ್ಟ್ರಿ ಇಲ್ಲ. ಎಲ್ಲರೂ ರಾದರ್ they appreciative. ಇಷ್ಟೆಲ್ಲ ಹಿನ್ನೆಲೆ ಇರೋ ವ್ಯಕ್ತಿ ಸಡನ್ ಆಗಿ ಈ ತರ ಕೃತ್ಯ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋದು ಇದು ಒಂದು ತನಿಖಾದಾರಿಗೆ ತಮ್ಮ ಅನುಭವದಿಂದ ತಿಳಿಬೇಕಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ನನಗನ್ಸುತ್ತೆ. ಇಷ್ಟೆಲ್ಲ ಇದ್ದು ನಾವು ಈಗಲಾದ್ರೂ ನಿಮ್ಗೆ ಅನ್ಸಿರ್ಬೇಕು, how is that possible, ಈ ತರ ಮನುಷ್ಯನ ಇಂಪ್ಲಿಕೇಟ್ ಮಾಡೋದು. ಎಲ್ಲದಕ್ಕಿಂತ ನೋಡಿ, the very biggest very important evidence, ಆ ಜಾಗದಲ್ಲಿ ರಕ್ತಸ್ರಾವ ಆಗಿಲ್ಲ. ಆ ರಕ್ತಸ್ರಾವ ಆಗಿರೋ ಜಾಗ ಎಲ್ಲಿ ಅಂತ ಹುಡುಕ ಪ್ರಯತ್ನ ಮಾಡಿಲ್ಲ. So that means to say ಆ ಜಾಗದಲ್ಲಿ ಕೃತ್ಯ ನಡೆದಿಲ್ಲ. ಆಮೇಲೆ ಸಂತೋಷ್ ರಾವ್ಗೂ ಇದಕ್ಕೆ ಸಂಬಂಧ ಇಲ್ಲ ಅನ್ನೋದಕ್ಕೆ ಇಷ್ಟೆಲ್ಲ ಎವಿಡೆನ್ಸಸ್. Thank you.